ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ, ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 16ನೇ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. 15ನೇ ನುಡಿಯಲ್ಲಿ ಪ್ರತಿಯೊಂದು ಅಕ್ಷರಗಳು ಕೂಡ ಭಗವಂತನ ನಾಮಗಳು. ಈ ಎಲ್ಲ ಭಗವಂತನ ಗುಣಗಳನ್ನು, ರೂಪಗಳನ್ನು ಶ್ರೀ ರಮಾದೇವಿಯರನ್ನೇ ಮೊದಲು ಮಾಡಿಕೊಂಡು ಎಲ್ಲ ದೇವತೆಗಳು ಸಂಪೂರ್ಣವಾಗಿ ಅರಿತಿಲ್ಲ. ಅಂದರೆ ಭಗವಂತನಿಗೆ ಅನಂತಾನಂತ ಗುಣರೂಪಗಳಿವೆ ಎನ್ನುವುದನ್ನು 15ನೇ ನುಡಿಯಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂದಿನ ನುಡಿಯಲ್ಲಿ ಆ ಅನಂತಾನಂತ ಗುಣಗಳ ಚಿಂತನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇಟ್ಟಿದ್ದಾರೆ. 16ನೇ ನುಡಿ ಈ ರೀತಿಯಾಗಿದೆ. ಒಂದು ರೂಪದೊಳಗನಂತ ರೂಪಗಳು ಪೊಂದಿಪ್ಪವು ಗುಣಗಣ ಸಹಿತ, ಹಿಂದೆ ಮುಂದೆ ಎಂದೆಂದಿಗೂ ಶ್ರೀ ಗೋವಿಂದಗೆ ಸರಿ ಮಿಗಿಲಿಲ್ಲೆಂತೆಂಬುದೇ ಫಲವಿದು ಬಾಳ್ದುದಕ್ಕೆ. ನೋಡಿ, ಇಲ್ಲಿ ಭಗವಂತನ ಗುಣಚಿಂತನೆ ಇಲ್ಲಿ ಆಗ್ತಾ ಇದೆ. ಯಾಕೆ ಅನಂತವಾಗಿವೆ ಭಗವಂತನ ಗುಣಗಳು ಅಂದರೆ, ಭಗವಂತ ಒನ್ ಆ್ಯಂಡ್ ಓನ್ಲಿ ಅಂತ ಈಗಾಗಲೇ ಹೇಳಿರೋ ಹಾಗೆ ಸರ್ವೋತ್ತಮರು, ಉತ್ಕೃಷ್ಟರು, ಅವರಂತೆ ಯಾರೂ ಇಲ್ಲ. ಅವರ ಗುಣ ರೂಪಗಳಂತೆ ಯಾರೂ ಸರಿ ಮಿಗಿಲಿಲ್ಲಂತೆಂಬುದೇ ಅಂತ ಹೇಳ್ತಾ ಇದ್ದಾರೆ ಮುಂದೆ.
ಸಮಾನರು ಯಾರೂ ಇಲ್ಲ. ಅದರಂತೆ ಸಮಾನರೇ ಇಲ್ಲ ಅಂತ ಹೇಳಿದಾಗ ಅವರಿಗಿಂತಲೂ ಮಿಗಿಲಾದವರು ಯಾರೂ ಇಲ್ಲ ಅನ್ನುವಂತಹ ಚಿಂತನೆಯನ್ನು ನಾವಿಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಹೇಗೆ ಈ ಅನಂತ ಗುಣಗಳನ್ನು ಹೊಂದಿದ್ದಾರೆ ಶ್ರೀಹರಿ ಅಂದರೆ, ಒಂದು ರೂಪದಲ್ಲಿ ಅನಂತ ರೂಪವು, ಒಂದು ರೂಪ ಇದೆ ಅಂತ ನಾವು ಚಿಂತನೆ ಮಾಡೋದಾದರೆ ಆ ರೂಪದಲ್ಲಿಯೂ ಕೂಡ ಅನಂತ ರೂಪಗಳನ್ನು ಹೊಂದಿದ್ದಾರೆ. ಹೇಗೆ ಅವು ಸಂಪೂರ್ಣವಾಗಿವೆ, ಗುಣಗಣ ಸಹಿತ ಎಲ್ಲವೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂತಹವುಗಳೇ. ಒಂದು ರೂಪ ಚಂದವಾಗಿದೆ ಅಂದರೆ ಅದರಲ್ಲಿ ಯಾವುದೇ ರೀತಿಯಾಗಿರುವಂತಹ ನೆಗೆಟಿವ್ಸ್, ದೋಷಗಳು ಅಂತ ಇರೋಲ್ಲ ಅನ್ನುವಂತಹ ಚಿಂತನೆಯನ್ನು ನಾವಿಲ್ಲಿ ಮಾಡಬೇಕು. ಯಾಕೆ ಅಂದರೆ ಭಗವಂತ ನಿರ್ದೋಷರು, ದೋಷಕ್ಕೆ ಅತೀ ದೂರರು ಅನ್ನುವಂತಹ ಚಿಂತನೆ. ಹಿಂದೆ ಮುಂದೆ ಎಂದೆಂದಿಗೂ ಈ ರೀತಿಯಾಗಿರುವಂತಹ ಗುಣಚಿಂತನೆ ಹಿಂದೆಯೂ ಇದ್ದರು, ಹಿಂದೆಯೂ ಇದೇ ರೀತಿಯಾಗಿ ಸಂಪೂರ್ಣವಾಗಿದ್ದರು, ಮುಂದೆಯೂ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಚಿಂತನೆ ಸಾಗುತ್ತೆ. ವಿಶೇಷ ಅರ್ಥಗಳನ್ನು ನೋಡಿಕೊಂಡು ಬರೋಣ ಯಥಾಮತಿಯಾಗಿ. ಹಿಂದಿನ ನುಡಿಯಲ್ಲಿ ನೋಡಿದ್ವು, ಶ್ರೀ ರಮಾದೇವಿಯರನ್ನೇ ಮೊದಲು ಮಾಡಿಕೊಂಡು ಎಲ್ಲ ದೇವತೆಗಳು ಸಾಕಲ್ಲೇನ ಶ್ರೀಹರಿಯ ಗುಣಗಳನ್ನು ಅರಿಯರು ಅಂತ. ಯಾಕೆ ಯಾಕೆ ಅಂದರೆ ಶ್ರೀಹರಿ ದೇಶ ಕಾಲ ಗುಣಗಳಲ್ಲಿಯೂ ಕೂಡ ಅನಂತವಾಗಿದ್ದಾರೆ. ಎಲ್ಲರೂ ಅವರವರ ಯಥಾಯೋಗ್ಯತೆಯಂತೆ ಭಗವಂತನನ್ನು ತಿಳಿಯುತ್ತಾರೆ, ತಾರತಮ್ಯುಕ್ತವಾಗಿ ತಿಳಿಯುತ್ತಿದ್ದಾರೆ ಎನ್ನುವಂತಹದ್ದು. ಭಗವಂತನ ಗುಣಗಳು ಹೇಗಿವೆ? ಪ್ರತಿಯೊಂದು ರೂಪದಲ್ಲಿಯೂ ಕೂಡ ಗುಣಗಣ ಸಹಿತವಾಗಿವೆ, ಒಂದೊಂದು ಕೂಡ ಅನಂತವಾಗಿವೆ. ಒಂದು ಗುಣದಲ್ಲಿ ಅನಂತವಾಗಿವೆ, ಅನಂತ ಗುಣಗಳನ್ನು ಅವು ಒಳಗೊಂಡಿವೆ. ಇದು ಏನು ತುಂಬ ಸಂದೇಹಾಸ್ಪದವಾಗಿದೆಯಲ್ಲ, ಯಾವ ರೀತಿಯಾಗಿ ನಾವು ಅರ್ಥೈಸ್ಕೊಳ್ಬೇಕು ಅಂದರೆ, ಈಗ ನಾವು ಸಜ್ಜಿಗೆಯನ್ನೇ ಮಾಡ್ತಾ ಇದ್ದೇವೆ ಅಂದ್ಕೊಳ್ಳೋಣ. ಆ ಸಜ್ಜಿಗೆ ಒಂದು ಸ್ಪೂನ್ ತಗೊಂಡ್ರೆ, ಒಂದು ಚಮಚದಷ್ಟು ಸಜ್ಜಿಗೆಯನ್ನು ನಾವು ತೆಗೆದುಕೊಂಡ್ರೆ ಅದು ತುಂಬ ಸಿಹಿಯಾಗಿದೆ ಅಲ್ವಾ? ಆದರೆ ಆ ಒಂದು ಚಮಚೆಯಲ್ಲಿ ಇರ್ತಕ್ಕಂತಹ ಸಜ್ಜಿಗೆಯ ಒಂದೊಂದು ರವೆಯ ಕಣಗಳು ಕೂಡ ಸಿಹಿಯಾಗಿರುತ್ತವೆ. ಅದು ಕೂಡ ಸಿಹಿಯೇ. ಒಂದು ಚಮಚೆಯಷ್ಟು ಸಜ್ಜಿಗೆಯೂ ಸಿಹಿಯಾಗಿದೆ, ಅದರೊಟ್ಟಿಗೆ ಒಂದೊಂದು ಚಿಕ್ಕ ರವೆಯ ಕಣಗಳು ಕೂಡ ಸಿಹಿಯಾಗಿವೆ. ಹೇಗೆ? ಅದನ್ನು ನಾವು ಇದು ಸಾಮಾನ್ಯವಾದ ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಇದ್ದೇನೆ, ಯಾಕೆ ಅಂದರೆ ಎಲ್ಲರಿಗೂ ಅರ್ಥವಾಗಲಿ ಅನ್ನುವಂತಹ ಉದ್ದೇಶದಿಂದ. ಭಗವಂತನ ಗುಣಚಿಂತನೆ ನಮಗೆ ಈ ರೀತಿಯಾಗಿ ಆಗಬೇಕು. ಹೇಗೆ? ಪ್ರತಿಯೊಂದು ಗುಣವೂ ಕೂಡ ಸಂಪೂರ್ಣವಾಗಿವೆ, ಪ್ರತಿಯೊಂದು ಗುಣದಲ್ಲಿಯೂ ಕೂಡ ಅನಂತ ಗುಣಗಳನ್ನು ಹೊಂದಿದ್ದಾರೆ ಶ್ರೀಹರಿ. ಈಗ ಉದಾಹರಣೆಗೆ ಹೇಳದಲ್ಲ, ಒಂದು ಚಮಚೆಯಷ್ಟು ಸಜ್ಜಿಗೆಯನ್ನು ತೆಗೆದುಕೊಂಡರೆ ಒಂದು ಸಿಹಿಯಾಗಿರುವಂತಹ ಗುಣದ ಕಲ್ಪನೆ ನಮಗೆ ಬಂತು. ಅದರೊಟ್ಟಿಗೆ ಪ್ರತಿಯೊಂದು ಚಿಕ್ಕ ಚಿಕ್ಕ ರವೆಯ ಕಣಗಳಲ್ಲಿಯೂ ಕೂಡ ಸಿಹಿಯತ್ವ ತುಂಬಿದೆ. ಹಾಗೆ ಎಷ್ಟಿವೆ ಭಗವಂತನ ರೂಪಗುಣಗಳು? ಆ ಗುಣ ಚಿಂತನೆ ಹೇಗಿದೆ ಅಂದರೆ, ಒಂದು ರೂಪದಲ್ಲಿ ಅನಂತ ರೂಪಗಳಿವೆ. ಆ ಒಂದು ಚಮಚೆ ಸಜ್ಜಿಗೆಯಲ್ಲಿ ನಾವು ಅನೇಕ ಚಿಕ್ಕ ಚಿಕ್ಕ ರವೆಯ ಆ ಒಂದು ಕಣಗಳನ್ನು ಹೇಗೆ ಕಾಣ್ತೇವೆಯೋ ಅದೇ ರೀತಿಯಾಗಿ ಒಂದು ರೂಪದಲ್ಲಿ ಅನಂತ ರೂಪಗಳನ್ನು ಭಗವಂತ ಹೊಂದಿದ್ದಾನೆ. ಹಾಗೆಯೇ ಭಗವಂತನ ಅಂಗ ಅಂಗಗಳಲ್ಲಿಯೂ ಕೂಡ ದೇವರ ಇಡೀ ಶ್ರೀಹರಿಯ ಗುಣಗಳನ್ನೇ ತುಂಬಿವೆ ಅಂತ. ಅದಂದರೆ ಏನು ಅರ್ಥ? ಪ್ರತಿಯೊಂದು ಅಂಗವೂ ಕೂಡ, ಪ್ರತಿಯೊಂದು ಅವಯವವೂ ಕೂಡ ಶ್ರೀಹರಿಯ ಒಂದು ರೂಪವಾಗಿದೆ. ಅದರೊಟ್ಟಿಗೆ ಭಗವಂತನ ಎಲ್ಲ ಗುಣಗಳನ್ನು ಅವು ಹೊಂದಿವೆ. ಅದಕ್ಕೆ ಶ್ರೀ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಲಕ್ಷ್ಮೀ ಶೋಭಾನೆಯಲ್ಲಿ ಹೇಳ್ತಾರಲ್ಲ, ರೋಮ ರೋಮ ಕೂಪ ಕೋಟಿ ವೃಕಂಗಳ ನಿರ್ಮಿಸಿ ಗೋಪಾಲರ ತೆರಳಿಸಿದ. ಆ ಒಂದು ರೋಮದ ಕೂಪ ಅಂದರೆ ಚಿಕ್ಕ ರೋಮದ ಸಣ್ಣದಾಗಿರ್ತಕ್ಕಂತಹ ಒಂದು ತೆಗ್ಗು, ಕೂಪ ಅಂದರೆ ತೆಗ್ಗು, ಆ ತಗ್ಗು, ಈ ಚಿಕ್ಕದಾಗಿರುವಂತಹ ತಗ್ಗು ಕೂಡ ಎಲ್ಲ ಗುಣಗಳನ್ನು ಹೊಂದಿದೆ ಅನ್ನುವಂತಹ ಚಿಂತನೆ. ಆದ್ದರಿಂದ ದೇವನ ಒಂದೊಂದು ಅವಯವೂ ಕೂಡ ಶ್ರೀಹರಿಯ ಒಂದೊಂದು ರೂಪವೇ ಆಗಿದೆ. ಇನ್ನು ಗುಣಗಳು ಅಪಾರವಾಗಿವೆ, ಅನಂತವಾಗಿವೆ.
ಅದಕ್ಕಾಗಿಯೇ ಇಲ್ಲಿ ಶ್ರೀ ದಾಸಾರ್ಯರು ಹೇಳ್ತಾ ಇದ್ದಾರೆ, ಒಂದು ರೂಪದೊಳಗೆ ಅನಂತ ರೂಪಗಳು ಇವೆ. ಶ್ರೀಹರಿಯ ಚಿಂತನೆ ಈ ರೀತಿಯಾಗಿ ಮಾಡಬೇಕು. ಅಂದರೆ ಇಡೀ ಬ್ರಹ್ಮಾಂಡವನ್ನೇ ತುಂಬಿರ್ತಕ್ಕಂತಹ ಭಗವಂತನ ಒಂದು ವಿರಾಟ ರೂಪದಲ್ಲಿ ಅನಂತ ಜೀವರಾಶಿಗಳಲ್ಲಿ, ಹಾಗೆಯೇ ಜಡ ವಸ್ತುಗಳಲ್ಲಿ, ಚೇತನಾಚೇತನಗಳಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ. ಅವು ಎಲ್ಲವೂ ಕೂಡ ಅನಂತವಾಗಿವೆ. ಅದರಂತೆ ಒಂದು ರೂಪದ ಗುಣದಲ್ಲಿ ಅನಂತ ರೂಪದ ಗುಣಗಳು ಇವೆ. ಇದನ್ನೇ ಶ್ರೀ ಹರಿಕಥಾಮೃತ ಸಾರದಲ್ಲಿ ಶ್ರೀ ದಾಸಾರ್ಯರು ತಿಳಿಸ್ತಾ ಇದ್ದಾರೆ. ಭಗವಂತನ ಅಚಿಂತ ಅನಂತ ಗುಣ ವ್ಯಾಪ್ತತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಒಂದು ಗುಣದೊಳಗನಂತ ಗುಣಗಳು ಒಂದು ರೂಪದೊಳಿಹವು, ಒಂದು ಗುಣಗಳನಂತ ಗುಣಗಳು ಒಂದು ರೂಪದೊಳಿಹವು, ಲೋಕದ ಲೊಂದು ರೂಪದಿ ಧರಿಸಿ ತದ್ಗತ ಪದಾರ್ಥಗಳ ಒಳ ಹೊರಗೆ ಬಾಂದಳದ ಓಲಿದ್ದು ಬಹು ಪೆಸರಿಂದ ಕರೆಸುತ್ತ ಪೂರ್ಣ ಜ್ಞಾನ ನಂದಮಯ ಪರಿಪರಿ ವಿಹಾರವ ಮಾಡಿ ಮಾಡಿಸುವ. ಒಂದು ಗುಣದಲ್ಲಿ ಹರಿಯ ಅನಂತ ಗುಣಗಳುಂಟು, ಒಂದು ರೂಪದಲ್ಲಿ ಅನಂತ ರೂಪಗಳಿವೆ. ಇದನ್ನೇ ನಾವು ವಿರಾಟ್ ರೂಪ ಅಂತ ಹೇಳ್ತೀವಿ. ಒಂದು ವಿರಾಟ ರೂಪದಿಂದ ಸಕಲ ಲೋಕಗಳನ್ನು, ಅದರಲ್ಲಿಯ ಇಡೀ ಚೇತನಾಚೇತನ ವಸ್ತುಗಳಲ್ಲಿ ಒಳ ಹೊರಗೆ ವ್ಯಾಪ್ತನಾಗಿದ್ದು, ಎಲ್ಲರಲ್ಲಿಯೂ ತಾನಿದ್ದು ಅವರವರ ಕೆಲಸಗಳನ್ನು ತಾನು ಮೊದಲು ಮಾಡಿ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಇಡೀ ಆಕಾಶದಲ್ಲಿಯೇ ತುಂಬಿಕೊಂಡಿದ್ದಾರೆ ಶ್ರೀಹರಿ, ಅನೇಕ ನಾಮದಿಂದ ಕರೆಸಿಕೊಳ್ತಾ ಇದ್ದಾರೆ ಅನ್ನುವಂತಹ ಚಿಂತನೆಯನ್ನು ಈ ನುಡಿಯಲ್ಲಿ ಇಟ್ಟಿದ್ದಾರೆ. ಅದನ್ನೇ ಸಾರರೂಪವಾಗಿ ಈ ನುಡಿಯಲ್ಲಿ ತಿಳಿಸ್ತಾ ಇದ್ದಾರೆ. ಅಣುಹರಿಕಥಾಮೃತ ಎಂದೇ ಅನಿಸಿಕೊಂಡಿರ್ತಕ್ಕಂತಹ ಈ ಫಲವಿದು ಬಾಳ್ದುದಕ್ಕಿಯಲ್ಲಿ ಒಂದು ರೂಪದೊಳಗೆ ಅನಂತ ರೂಪಗಳು ಪೊಂದಿಪ್ಪವು ಗುಣಗಣ ಸಹಿತ ಅಂತ. ಸರಿ, ಒಂದು ರೂಪದಲ್ಲಿ ಅನಂತ ರೂಪಗಳಿವೆ. ಹಾಗಿದ್ರೆ ಈ ಗುಣಗಣ ಸಹಿತ ಅಂತ ನೋಡಿ, ಇಲ್ಲಿ ನಾನು ಉದಾಹರಣೆಗೆ ಸಜ್ಜಿಗೆಯನ್ನು ಕೊಟ್ಟೆನಲ್ವಾ, ಆ ಸಜ್ಜಿಗೆ ಒಂದು ಚಮಚೆ ಸಜ್ಜಿಗೆಯಲ್ಲಿ ಇರ್ತಕ್ಕಂತಹ ಸಿಹಿ, ಆ ಸಿಹಿತನ ಏನಿದೆ ಒಂದು ರವೆಯ ಕಣದಲ್ಲಿ ನಮಗೆ ಕಡಿಮೆ ಆಗಿ ಹೋಗುತ್ತೆ. ನೋಡಿ, ಇಲ್ಲಿ ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಆಗುತ್ತೆ? ಅದರಲ್ಲಿ ವ್ಯಾಪ್ತತ್ವ ಕಡಿಮೆ ಆಯಿತು, ಪ್ರಮಾಣ ಕಡಿಮೆ ಆಯಿತು, ಹಾಗಾಗಿ ಸಿಹಿಯ ಪ್ರಮಾಣವೂ ಕೂಡ ಕಡಿಮೆ ಆಯಿತು. ಹೀಗಾಗತ್ತೋ ಭಗವಂತನ ಗುಣಗಳು? ಇಲ್ಲ, ಒಂದು ರೂಪದಲ್ಲಿ ಅನಂತ ಗುಣಗಳಿವೆ. ಆ ಇಡೀ ಚಮಚೆಯ ಸಜ್ಜಿಗೆಯ ಸಿಹಿಯಷ್ಟೇ ಒಂದು ರವೆಯ ಕಣದ ಸಿಹಿಯೂ ಕೂಡ ನಮಗೆ ಅಲ್ಲಿ ಸಿಕ್ಕತ್ತೆ ಅನ್ನುವಂತಹ ಚಿಂತನೆಯನ್ನು ಕೂಡ ನಾವು ಮಾಡಬೇಕಾಗಿದೆ. ಇದರಲ್ಲಿ ಹಾಗಿದ್ದಾಗ ಮಾತ್ರ ಶ್ರೀಹರಿಯ ಗುಣರೂಪದ ಚಿಂತನೆಯ ನಮಗೆ ಅರ್ಥ ಆಗತ್ತೆ. ಹೇಗೆ ಆ ರೂಪದಲ್ಲಿ, ಆ ಸಿಹಿತ್ವದಲ್ಲಿ ಹೇಗೆ ಕಡಿಮೆ ಆಯಿತೋ, ಆದರೆ ಶ್ರೀಹರಿಯ ಗುಣರೂಪದಲ್ಲಿ ಕಡಿಮೆ ಅನ್ನುವಂತಹದ್ದು ಇಲ್ಲ, ಗುಣಗಣ ಸಹಿತವಾಗಿವೆ. ಕಡಿಮೆ ಆಗ್ತಾ ಇದೆಯೋ ಆ ಒಂದು ರೂಪದಲ್ಲಿ ಇರುವಂತಹ ಆ ಚಿಂತನೆ, ಆ ಪರಿಪೂರ್ಣತ್ವ ಒಂದು ಅದರ ಚಿಕ್ಕ ಪರಮಾಣುವಿನಲ್ಲಿ ಅಥವಾ ಆ ಒಂದು ರೂಪದಲ್ಲಿ ಇರ್ತಕ್ಕಂತಹ ಅನೇಕ ರೂಪದಲ್ಲಿ ಏನಾದರೂ ಕಡಿಮೆ ಆಗುತ್ತಾ ಅಂದರೆ ಸಾಧ್ಯವೇ ಇಲ್ಲ ಅಂತ ಇಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಒಂದು ರೂಪದಲ್ಲಿ ಅನಂತ ರೂಪಗಳು ಪೊಂದಿಪ್ಪವು ಇದ್ದಾವೆ. ಹೇಗೆ ಗುಣಗಣ ಸಹಿತ ಪರಿಪೂರ್ಣವಾಗಿವೆ, ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂತಹ ಚಿಂತನೆಯನ್ನು ಇಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ನುಡಿಯ ಮುಂದಿನ ಸಾಲಿನ ಚಿಂತನೆಯನ್ನು ನಾಳೆ ನೋಡೋಣ. ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯ ಪಾದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ನಂದೇನದೋ ಸ್ವಾಮಿ ಸಕಲವೂ ನಿಮ್ಮದೇ, ಪತಿ ಅಂತರ್ಗತ, ಸಮಸ್ತ ಗುರು ಅಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.